ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟೀಮ್ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಒಂದು ಹೋರಾಟದ ಸಂಕ್ಷಿಪ್ತ ವಿವರಣೆಯನ್ನು ನಿಮಗೆ ನೀಡಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ. ಏನಪ್ಪ ಅದು? ಬಾಡೂಟ, ಬಾಡೂಟದ ಹೋರಾಟ. ನಮಗೆಲ್ಲ ಗೊತ್ತಿರುವಂತೆ ಮಂಡ್ಯ ನಗರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅದ್ಧೂರಿಯಾಗಿ ಸಡಗರದಿಂದ ಸಂಭ್ರಮದಿಂದ ತಯಾರಿ ನಡೀತಾ ಇದೆ. ಆದರೆ ಇಂಥ ಒಂದು ಸಮಯದಲ್ಲಿ ಬಾಡೂಟದ ವಿಚಾರವಾಗಿ ನಮ್ಮ ಪ್ರಗತಿಪರ ಮುಖಂಡರುಗಳು ಹಾಗೂ ನಾಯಕರುಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ ಬಾಡೂಟದ ವಿಚಾರವಾಗಿ. ಆದರೆ ಇದೇನಪ್ಪ ಬಾಡೂಟದ ವಿಚಾರವಾಗಿ ಹೋರಾಟವ? ಒಂದು ಮಾತಂತೂ ಸತ್ಯ, ಯಾವುದೇ ನೆಲ ಜಲ ಭಾಷೆ ಮತ್ತು ಯಾವುದೇ ಒಂದು ಗೌರವಕ್ಕೆ ಚ್ಯುತಿಯಾದರೆ, ಧಕ್ಕೆ ಆದರೆ ಮೊದಲು ಹೋರಾಟದ ಜಿಲ್ಲೆ ಅದು ಮಂಡ್ಯ ಜಿಲ್ಲೆ. ಅದು ಇಡೀ ಜಗತ್ತಿಗೆ ತಿಳಿದ ವಿಚಾರ. ಇದುವರೆಗೂ ಹಲವಾರು ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆದಿದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಲವು ಜಿಲ್ಲೆಗಳಲ್ಲಿ ನಡೆದಿದೆ. ವಿಶ್ವ ಕನ್ನಡ ಸಮ್ಮೇಳನಗಳು ಜಿಲ್ಲೆಗಳಲ್ಲಿ ನಡೆದಿದೆ. ಅಲ್ಲಿಯ ಒಂದು ಆಚಾರ ವಿಚಾರವಾಗಿ ಅಲ್ಲಿಯ ಒಂದು ಯಾವುದಾದರೂ ಕೊರತೆಯಾದರೆ ನಾವು ಪ್ರತಿಭಟನೆಯನ್ನು ನಡೆ ಮಾಡಿರತಕ್ಕಂಥದ್ದನ್ನು ನಾವು ಕಂಡಿರ್ಬೋದು. ವಿಶೇಷವಾಗಿ ಹೋರಾಟದ ತವರು ನೆಲ ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪ್ರಗತಿಪರ ಮುಖಂಡರುಗಳ ಒಂದು ಯಕ್ಷ ಪ್ರಶ್ನೆ, ಬಾಡೂಟ ಏಕೆ ಬೇಡ? ಮಂಡ್ಯ ಜಿಲ್ಲೆಯ ಅತ್ಯಂತ ಪ್ರಿಯವಾದ ಆಹಾರ ಬಾಡೂಟ. ನಮ್ಮ ಹಬ್ಬ ಹರಿದಿನಗಳಲ್ಲಿ ಹಾಗೂ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಮುಖ್ಯ ಆಹಾರ ಪದ್ಧತಿ ಬಾಡೂಟ. ಈ ಬಾಡೂಟವನ್ನು ಏತಕ್ಕೆ ಬೇಡ? ಇದು ಸಾರ್ವಜನಿಕರ ತೆರಿಗೆಯಿಂದ ಬಂದಿರತಕ್ಕಂಥ ಮಾಡತಕ್ಕಂಥ ಸರ್ಕಾರಿ ಕಾರ್ಯಕ್ರಮಗಳು. ಬಹುಸಂಖ್ಯಾತರು ಇಷ್ಟಪಡತಕ್ಕಂಥ ಆಹಾರ ಇಲ್ದೇ ಕೆಲವೇ ಕೆಲವು ಮಂದಿಯ ಒಂದು ಆಸೆಗೋಸ್ಕರ ಸಸ್ಯಾಹಾರಿ ಊಟವನ್ನು ಮಾಡುವುದರಿಂದ ಬಾಡೂಟದ ಪ್ರಿಯರಿಗೆ ಅದು ಅನ್ಯಾಯ ಎಂಬುದು. ಹಾಗೂ ಬಾಡೂಟದ ಒಂದು ವಿಚಾರವಾಗಿ ಅವರಿಗೆ ಬಾಡೂಟ ಸವಿಬೇಕಾದಂಥ ಆಸಕ್ತರಿಗೆ ಇದು ದೊರಕ್ತಾ ಇರತಕ್ಕಂಥದ್ದು ದೊರಕುವುದಿಲ್ಲ ಎಂಬ ವಿಚಾರ ಇವರಿಗೆ ಅರಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಬಾಡೂಟ ಬಾಡೂಟ ಇದೇ ಒಂದು ಕೂಗು. ನಿಜವಾಗ್ಲೂ ಈ ಹೋರಾಟವನ್ನು ನೀವೆಲ್ಲರೂ ಕಂಡಿದ್ದೀರಾ? ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿಡಿರ್ತಕ್ಕಂಥ ಹಲವು ಸಂಘಟನೆಗಳು ಇದರಲ್ಲಿ ಪ್ರಮುಖ ಕಾರಣವಾಗಿದೆ. ಅದರಲ್ಲೂ ನಮ್ಮ ಪ್ರಗತಿಪರ ಮುಖಂಡರುಗಳು, ನಾಯಕರುಗಳು ಈ ರೀತಿಯ ಒಂದು ಚಿಂತನೆಯನ್ನು ಮಾಡಿದ್ದಾರೆ. ಅವರು ಎಷ್ಟು ಸವಿಸ್ತಾರವಾಗಿ ವಿವರಣೆಯನ್ನು ನೀಡ್ತಾರೆ ಅಂದರೆ ನಿಜಕ್ಕೂ ಒಂದು ವಿಸ್ಮಯ ರೀತಿ ಅವರು ಆ ಆಹಾರ ಪದ್ಧತಿಯನ್ನು ತಮ್ಮ ವಿವರಣೆಯ ಮುಖಾಂತರ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡ್ತಾರೆ. ನಾನು ಸಹ ಕನ್ನಡ ಪರ ಹೋರಾಟಗಾರರು ಹಾಗೂ ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ನಮ್ಮ ಎಂ ಬಿ ನಾಗನಗೌಡರವ್ರನ್ನ ದೂರವಾಣಿಯ ಮೂಲಕ ಸಂಪರ್ಕ ಮಾಡಿದೆ. ಸರ್, ಈಗ ಸರ್ಕಾರ ಸಕಲ ತಯಾರಿ ಮಾಡಿದೆ, ಅದ್ಧೂರಿಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಆದರೆ ಇಂತಹ ಸಮಯದಲ್ಲಿ ನಿಮ್ಮ ಹಲವಾರು ಮುಖಂಡರುಗಳು ಎಲ್ಲರೂ ಸೇರಿ ಈ ಬಾಡೂಟದ ವಿಚಾರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಲ್ಲ, ಅದು ಮಾಧ್ಯಮಗಳ ಕೇಂದ್ರ ಬಿಂದುವಾಗಿ ಹೊರ ಜಿಲ್ಲೆಗಳಲ್ಲಿ ಈ ವಿಚಾರ ತಿಳಿಯಲ್ವಾ? ಏನಪ್ಪ ಅಲ್ಲಿಯ ವ್ಯವಸ್ಥೆಯ ಬಗ್ಗೆ ಹಾಗೂ ಅಲ್ಲಿ ಏನಾರ ತಪ್ಪು ನಡೆದಿದ್ದರೆ ಆ ವ್ಯವಸ್ಥೆ ಸುವ್ಯವಸ್ಥೆಯನ್ನು ಮಾಡಬೇಕು, ಅವ್ಯವಸ್ಥೆಗಳಾಗಿದ್ದರೆ ಅದನ್ನು ಸರಿಪಡಿಸ್ಬೇಕು ಅಂತ ಹೋರಾಟ ಮಾಡೋದು ನೋಡಿದ್ದೀವಿ. ಈ ಬಾಡೂಟದ ವಿಚಾರವನ್ನೇ ಯಾಕೆ ನೀವು ಮಾಡ್ತಾಯಿದ್ದೀರಿ ಅಂದಾಗ ಅವರು ಹೇಳಿದಂಥ ಒಂದು ಪ್ರಶ್ನೆ, ನಾವು ಎಲ್ಲರೂ ಸಹ ಬಾಡೂಟವನ್ನು ಬಹುಸಂಖ್ಯಾತರು ಸವಿತೀವಿ, ಕೆಲವೇ ಮಂದಿಯ ಒಂದು ಹಿತಕ್ಕೋಸ್ಕರ ಸಸ್ಯಾಹಾರಿ ಊಟವನ್ನು ಮಾಡುವುದು ಎಷ್ಟು ನ್ಯಾಯ? ಅದರಲ್ಲಿಯೂ ಸಹ ನಮ್ಮ ಮಂಡ್ಯ ಜಿಲ್ಲೆ ಬಾಡೂಟಕ್ಕೆ ಹೆಸರುವಾಸಿ. ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥ ಬಾಡೂಟದ ಪ್ರಿಯರಿಗೆ ನಿರಾಸೆ ಬೇಡ. ನಾವೇನು ಸಸ್ಯಾಹಾರಿ ಊಟ ಬೇಡ ಅಂತ ಹೇಳ್ತಾ ಇಲ್ಲ ಲೋಕೇಶ್ ಅವರೇ, ಬಾಡೂಟವನ್ನು ಯಾಕೆ ನೀವು ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ. ಎರಡು ಕೌಂಟ್ರು ಮಾಡಲಿ, ಬಾಡೂಟನೂ ಮಾಡಲಿ, ಸಸ್ಯಾಹಾರಿ ಊಟನೂ ಮಾಡಲಿ. ಸಸ್ಯಾಹಾರಿ ಇಷ್ಟ ಅಥವಾ ಸಸ್ಯಾಹಾರಿ ತಿಂತಾರೆ, ಬಾಡೂಟ ಪ್ರಿಯರು ಬಾಡೂಟ ಸವಿತಾರೆ. ಏಕೆ ಅಂತಂದರೆ ಇದು ಸರ್ಕಾರಿ ಕಾರ್ಯಕ್ರಮ, ಯಾವುದೇ ಖಾಸಗಿ ಕಾರ್ಯಕ್ರಮ ಅಲ್ಲ. ಇಲ್ಲಿ ಪ್ರತಿಯೊಬ್ಬರೂ ತೆರಿಗೆಯನ್ನು ಕಟ್ಟಿರ್ತಾರೆ ಎಂಬುದು ಅವರ ಒಂದು ಮಾತು. ಅದೇ ರೀತಿ ನಮ್ಮ ಇನ್ನೊಬ್ಬ ಚಿಂತಕರು ಹಾಗೂ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಮಂಗಲ ಲಂಕೇಶ್ ಅವರನ್ನು ಸಹ ನಾನು ದೂರವಾಣಿ ಸಂಪರ್ಕದಲ್ಲಿ ನಾನು ಕೇಳಿದೆ, ಏನು ಲಂಕೇಶ್ ಅವರೇ, ಇವೆಲ್ಲ ನೀವು ಹೋರಾಟವನ್ನು ಮಾಡೋದನ್ನ ನಾನು ನೋಡಿದ್ದೀನಿ, ಹಲವು ಯಾವ್ದಾರ ಒಂದು ಕುಂದುಕೊರತೆಯ ವಿಚಾರ ಹೋರಾಟ ಮಾಡಬೇಕು, ಅಲ್ಲಿ ತಪ್ಪು ನೆಪ್ಪುಗಳಾಗಿದ್ದರೆ ಅವ್ಯವಸ್ಥೆಯ ಬಗ್ಗೆ ನೀವು ಚಕಾರ ಎತ್ತಬೇಕು, ಬಾಡೂಟದ ಬಗ್ಗೆ ಯಾಕೆ ಚಕಾರೆಯನ್ನು ಎತ್ತಿದ್ದೀರಿ ಅಂತ. ನಮ್ಮ ಮಂಡ್ಯದ ಒಂದು ಶೈಲಿ ಆಹಾರ ಪದ್ಧತಿಯಲ್ಲಿ ಪ್ರಮುಖವಾದದ್ದು ಮಂಡ್ಯ ಹೆಸರುವಾಸಿಯಾಗಿರೋದೇ ಬಾಡೂಟ, ಮುದ್ದೆ ಬಾಡೂಟಕ್ಕೆ ಫೇಮಸ್ಸು. ನಮ್ಮ ಜಿಲ್ಲೆಯ ಪ್ರಮುಖ ಆಹಾರವನ್ನು ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಸಾಹಿತ್ಯ ಆಸಕ್ತರು ಸವಿಬೇಕು ಅನ್ನೋರಿಗೆ, ಬಾಡೂಟ ಪ್ರಿಯರಿಗೆ ಅದರಿಂದ ದೊರಕದೆ ಹೋದರೆ ಅದು ಅದು ಅದರಿಂದ ನಿರಾಸೆಯಾಗುತ್ತೆ. ಅದರಿಂದ ಬಾಡೂಟ ಬೇಕು, ನಾವು ಸಸ್ಯಾಹಾರಿ ಊಟ ಬೇಡ ಅಂತ ಹೇಳ್ತಾ ಇಲ್ಲ. ಸಸ್ಯಾಹಾರಿ ಊಟವನ್ನು ಮಾಡಲಿ, ಬಾಡೂಟವನ್ನು ಮಾಡಲಿ. ಇದೇ ರೀತಿ ಮತ್ತೊಬ್ಬ ಪ್ರಗತಿಪರ ಚಿಂತಕ ಆಗಿರ್ತಕ್ಕಂತಹ ಟಿ ಡಿ ನಾಗರಾಜ್ ಅವರು ಏನು ಹೇಳ್ತಾರೆ, ತಗ್ಗಳಿ ಟಿ ಡಿ ನಾಗರಾಜ್ ಅವರು ಅಂದರೆ, ನೋಡಿ, ಯಾವುದೇ ಇಂಥ ಆಹಾರ ಪದ್ಧತಿನೇ ತಿನ್ನಬೇಕು, ನೀವು ಕೆಲವರು ಸಸ್ಯಾಹಾರಿನೇ ಎಲ್ಲರೂ ತಿನ್ನಬೇಕು, ಮಾಂಸಾಹಾರಿನೇ ಎಲ್ಲ ತಿನ್ನಬೇಕು ಅಂತ ಯಾರಿಗೂ ಸಹ ಹಕ್ಕಿಲ್ಲ. ನಾವು ಆಹಾರ ನಮ್ಮ ಹಕ್ಕು, ನಾವು ಬೇಕಾದಂಥ ಮಾಂಸಾಹಾರಿನಾರು ತಿನ್ಬೋದು, ಸಸ್ಯಾಹಾರಿಯನ್ನು ತಿನ್ಬೋದು. ಆಹಾರ ಪದ್ಧತಿಯ ಮೇಲೆ ನಿರ್ಬಂಧ ಬೇಡ. ಅದರಿಂದ ಈ ಹೋರಾಟವನ್ನು ತಾರ್ಕಿಕ ಹಂತಕ್ಕೆ ನಾವು ತಗೊಂಡೊಯ್ತೀವಿ ನಮ್ಮ ಪ್ರಗತಿಪರ ಸಂಘಟನೆಗಳು ಎಂಬುದು ಅವರ ಇನ್ನೊಂದು ಮಾತು. ಏನಾದರೂ ಆಗಲಿ, ಗಂಡು ಮೆಟ್ಟಿನ ಈ ನಾಡಿನಲ್ಲಿ, ಈ ಜಿಲ್ಲೆಯಲ್ಲಿ ಏನು ಹೋರಾಟಗಳ ತವರೂರು ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಒಂದು ಕುಂದುಕೊರತೆಯಾದರೆ ಯಾವ ಜಿಲ್ಲೆಯವರು ಬೇಕಾದ್ರೆ ಸುಮ್ಮನೆ ಇರ್ಬೋದು, ಒಂದು ವೇಳೆ ಯಾವ ದೇಶದಲ್ಲಿ ಬೇಕಾದ್ರೆ ಎಲ್ಲೇ ಏನೇ ನಡೆದರೂ ಸುಮ್ಮನೆ ಇರ್ಬೋದು. ಆದರೆ ಮಂಡ್ಯ ಜಿಲ್ಲೆಯ ನಮ್ಮ ಸಂಘಟನೆಗಳು, ಮುಖಂಡರುಗಳು, ಪ್ರಗತಿಪರ ಹೋರಾಟಗಾರರು ಸುಮ್ಮನಿರಲ್ಲ. ಇದಕ್ಕೆ ಒಂದು ದೊಡ್ಡ ನಿದರ್ಶನವೇ ಬಾಡೂಟ. ಬಾಡೂಟದ ವಿಚಾರ ರಾಜ್ಯಾದ್ಯಂತ ಮಾಧ್ಯಮಗಳಲ್ಲಿ ಕೇಂದ್ರ ಬಿಂದುವಾಗಿದೆ. ನೋಡಿ, ಎಷ್ಟು ಸಾಹಿತ್ಯ ಸಮ್ಮೇಳನ ನಡೆದಿದೆ, ಯಾರು ಇದ್ರ ವಿಚಾರವಾಗಿ ಆಹಾರ ಪದ್ಧತಿವಾಗಿ ಚಕಾರ ಎತ್ತಿದ್ದಾರೆ. ಒಂದು ಅವರ ವಾದ ಏನು? ಅತಿ ಹೆಚ್ಚು ಜನ ಬಾಡೂಟ ಪ್ರಿಯರಿದ್ದಾರೆ, ಅತಿ ಹೆಚ್ಚು ಜನ ಊಟ ಮಾಡತಕ್ಕಂಥ ಆಹಾರ ಪದ್ಧತಿಯನ್ನು ನಿಷೇಧ ಮಾಡಿ ಅತಿ ಹೆಚ್ಚು ಜನ ಕ ಯಾರೋ ಕಡಿಮೆ ಜನ ಊಟ ಮಾಡತಕ್ಕಂಥ ಸಸ್ಯಾಹಾರಿ ಪದ್ಧತಿಯನ್ನು ಯಾಕೆ ಬಲವಂತವಾಗಿ ಏರಬೇಕು ಅನ್ನುವುದು ವಾದ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಮಂಡ್ಯ ಜಿಲ್ಲೆ ನದಿ ಹೋರಾಟಕ್ಕೆ ಅಲ್ಲ, ನೀರಿನ ಹೋರಾಟಕ್ಕೆ ಅಲ್ಲ, ಕೈಗಾರಿಕೆ ಹೋರಾಟಕ್ಕಲ್ಲ, ಬರೀ ನಿರುದ್ಯೋಗ ವಿಚಾರ ಹೋರಾಟ ಅಲ್ಲ, ಯಾವುದೇ ಆದರೂ ಸಹ ಅದನ್ನು ಪ್ರಶ್ನೆ ಮಾಡುವ ತಾಕತ್ತು, ಪ್ರಜಾಪ್ರಭುತ್ವದ ನೈತಿಕ ಮೌಲ್ಯವನ್ನು ಎತ್ತಿ ಹಿಡಿಯುವತಕ್ಕಂಥ ತಾಕತ್ತಿರೋದು ನಮ್ಮ ಮಂಡ್ಯ ಜಿಲ್ಲೆಯ, ಅದರಲ್ಲೂ ನಮ್ಮ ಸಂಘಟನೆಗಳಿಗೆ ಧನ್ಯವಾದವನ್ನು ತಿಳಿಸಲೇಬೇಕು. ಏನಪ್ಪ ಇದು ಅವರ ವಿಚಾರ ಇಷ್ಟೇ. ನಾವು ಇಲ್ಲಿ ಕೇಳಬೇಕಾಗುತ್ತೇನು, ಆಹಾರ ಪದ್ಧತಿ ಅಂದರೆ ನಾವು ಹಳ್ಳಿಗಳಲ್ಲಿ, ಮಂಡ್ಯ ಜಿಲ್ಲೆ ಹೇಳಿ ಕೇಳಿ ಹಳ್ಳಿಗಳ ಪ್ರದೇಶ, ಇಲ್ಲಿ ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಹೆಚ್ಚು ಬಾಡೂಟದ ಆಸಕ್ತರು. ಈಗ ದೇವತಾ ಕಾರ್ಯಗಳಲ್ಲೂ ನಾವು ಹೆಚ್ಚು ಬಾಡೂಟವನ್ನು ಬಳಸ್ತೀವಿ. ಮಂಡ್ಯ ಜಿಲ್ಲೆಗೆ ರಾಜ್ಯದಿಂದ ದೇಶದಿಂದ ನಾನಾ ಮೂಲೆಗಳಿಂದ ಬರ್ತಾರೆ. ಅವರ ಉದ್ದೇಶ ಏನಪ್ಪ ಅಂದರೆ, ಮಂಡ್ಯ ಜಿಲ್ಲೆ ಅಂದರೆ ಬಾಡೂಟ ತುಂಬ ಚೆನ್ನಾಗಿ ಮಾಡ್ತಾರೆ, ಬಾಡೂಟವನ್ನು ಸವಿಬೇಕು ಅನ್ನೋದು ಅಲ್ಲಿಯ ಕೆಲವು ಆಹಾರ ಪ್ರಿಯರ ಒಂದು ಇದಿರ್ತದೆ, ಆಸಕ್ತಿ ಇರ್ತಾರೆ. ಆದರೆ ಅವರೆಲ್ಲ ಬಂದ್ಬಿಟ್ಟು ಓನ್ಲಿ ಸಸ್ಯಾಹಾರಿ ಊಟವನ್ನು ನಾವು ಬಲವಂತವಾಗಿರೋದು ಅಷ್ಟು ನ್ಯಾಯ? ನಮ್ಮ ಮಂಡ್ಯ ಜಿಲ್ಲೆಯ ವಿಶೇಷವಾಗಿರ್ತಕ್ಕಂಥ ಬಾಡೂಟವನ್ನು ಸಹ ಈ ಕಾರ್ಯಕ್ರಮದಲ್ಲಿ ಏರ್ಪಡಿಸಬೇಕು ಅನ್ನೋದು ಈ ಹೋರಾಟಗಾರರ, ಪ್ರಗತಿಪರ ಹೋರಾಟಗಾರರ ಅಭಿಪ್ರಾಯವಾಗಿದೆ. ಒಂದು ಮಾತಂತೂ ಸತ್ಯ, ಈ ಬಾಡೂಟದ ಒಂದು ವಿಚಾರವಾಗಿ ಚಕಾರವನ್ನು ಎತ್ತಿದ್ದದ್ದು, ಬಾಡೂಟದ ವಿಚಾರವನ್ನು ರಾಜ್ಯ ಮಟ್ಟಕ್ಕೆ ತಗೊಂಡೊಯ್ದ ಕೀರ್ತಿ ನಮ್ಮ ಮಂಡ್ಯ ಜಿಲ್ಲೆಯ ಹಲವು ಸಂಘಟನೆಗಳು, ಪ್ರಗತಿಪರ ಹೋರಾಟಕ್ಕೆ ಇದು ಸಲ್ಲುತ್ತದೆ. ಆದರೆ ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ಸರ್ಕಾರ ಸಕಲ ತಯಾರಿ ಇದೆ. ಅದೇ ರೀತಿ ನಮ್ಮ ಪ್ರಗತಿಪರ ಒಕ್ಕೂಟಗಳ ನಾಯಕರು, ಕನ್ನಡ ಪರ ಆಸಕ್ತರು ಕೆಲವರು, ನಾವು ಏನೇ ಆಗಲಿ ಬಾಡೂಟವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಅತಿ ಹೆಚ್ಚು ಜನಪ್ರಿಯ ಆಹಾರವಾದಂಥ ಬಾಡೂಟವನ್ನು ಬಂದಂಥ ಸಾಹಿತ್ಯಾಸಕ್ತರಿಗೆ ಹಾಗೂ ಬಂದಂಥ ಕನ್ನಡ ಪ್ರೇಮಿಗಳಿಗೆ ಬಡಿಸಬೇಕು. ಇದನ್ನು ಸರ್ಕಾರ ಏನಾದರೂ ಮಾಡಿ ಈ ಬಾಡೂಟದ ವ್ಯವಸ್ಥೆನ ಕಲ್ಪಿಸಬೇಕು ಅಂತ ಅವರು ಹೋರಾಟ ಮಾಡ್ತಾಯಿದ್ದಾರೆ. ಇದನ್ನು ಮುಂದೆ ಕಾದೇ ನೋಡೋಣ, ಕಾದು ನೋಡೋಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಂಧುಗಳೇ, ಒಂದು ಮಾತಂತೂ ಸತ್ಯ, ಬಾಡೂಟದ ವಿಚಾರ ರಾಜ್ಯ ಮಟ್ಟದಲ್ಲಿ ಕೊಂಡೊಯ್ದಂಥ ಈ ಸಂಘಟನೆಗಳಿಗೂ ನಾನು ಒಂದು ಸಲಾಮನ್ನು ಹೇಳ್ತೇನೆ. ಏತಕ್ಕೆ ಗೊತ್ತಾ? ಅವರವರ ಆಹಾರ ಪದ್ಧತಿ ಅವರಿಗೆ, ಯಾವುದೇ ಒಂದು ಆಹಾರ ಪದ್ಧತಿಯ ಮೇಲೆ ನಿರ್ಬಂಧ ಬೇಡ ಎನ್ನುವುದು ಈ ಪ್ರಗತಿಪರ ಹೋರಾಟಗಾರರ ಒಂದು ಮಾತಾಗಿದೆ. ನನ್ನ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಟ್ ಜಿಮೇಲ್ ಡಾಟ್ ಕಾಮ್ ಇದರಲ್ಲಿ ದಯಮಾಡಿ ನನ್ನ ಜನತಾ ಪರಿವಾರ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಗ್ರಾಮೀಣ ಪ್ರತಿಭೆಗಳೆಲ್ಲ ಸೇರಿ ಒಂದು ಒಳ್ಳೆಯ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರೋಕ್ಕೆ ನಾವು ಆದಷ್ಟು ಪ್ರಯತ್ನ ಪಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.